ಹೀಗೆ ಆಯ್ಕೆ ಮಾಡಿ ನಿಮ್ಮ ಸಂಗಾತಿಯನ್ನು. ನಿಮ್ಮ ಕಷ್ಟಗಳ ಕಡಲಿನಲ್ಲಿ ನಿಮ್ಮನ್ನು ಸಮಾಧಾನ ಪಡಿಸಬಲ್ಲ, ನಿಮ್ಮ ನೋವಿನಲ್ಲಿ ನಿಮಗೆ ಸಾಂತ್ವನ ಹೇಳಬಲ್ಲ, ನಿಮ್ಮ ಸಂತೋಷದ ಸಮಯದಲ್ಲಿ ನಿಮಗೆ ಸ್ನೇಹಿತನಂತೆ ಸಾಥ್ ಕೊಡಬಲ್ಲ, ಎಲ್ಲ ಸಮಯದಲ್ಲೂ ನಿಮಗೆ ನೆರಳಿನಂತೆ ಅನುಸರಿಸಬಲ್ಲ ಪತಿ ಅಥವಾ ಪತ್ನಿ ಬೇಕಾ? ಹಾಗಾದರೆ ಆ ವ್ಯಕ್ತಿಗೆ ಈ ಲಕ್ಷಣಗಳು ಇವೆಯೋ ಇಲ್ಲವೋ ನೋಡಿಕೊಳ್ಳಿ. ಸಮಾನ ಅಭಿರುಚಿಗಳು, ಅಭ್ಯಾಸಗಳು, ಆಹಾರ ಪದ್ಧತಿಗಳು ಹೀಗೆ ಬಹಳಷ್ಟು ವಿಷಯಗಳಲ್ಲಿ ಒಂದೇ ರೀತಿ ಯೋಚಿಸುವ ವ್ಯಕ್ತಿಗಳು ಪತಿ ಪತ್ನಿಯರಾಗಿ ಜೀವನ ಪ್ರಾರಂಭಿಸಿದರೆ ಸಂಸಾರ ಯಾವುದೇ ಅಭಿಪ್ರಾಯ ಭೇದಗಳು, ಜಗಳ ಕದನಗಳಿಲ್ಲದೆ ಪ್ರಶಾಂತವಾಗಿ ಸಾಗುತ್ತದೆ. ಆದ್ದರಿಂದ ನಿಮ್ಮ ಅಭಿರುಚಿ, ಅಭಿಪ್ರಾಯ, ಪದ್ಧತಿಗಳು ಹೇಗಿವೆಯೋ ಅಂತಹ ಗುಣಗಳೇ ಇರುವ ಸಂಗಾತಿಯನ್ನು ಆರಿಸಿಕೊಳ್ಳಿ. ಆಗ ಜೀವನ ಸುಖಮಯವಾಗಿರುತ್ತದೆ. ನಂಬಿಕೆ. ಪತಿ ಪತ್ನಿಯರಲ್ಲಿ ಒಬ್ಬರ ಬಗ್ಗೆ ಮತ್ತೊಬ್ಬರಿಗೆ ಪೂರ್ತಿ ನಂಬಿಕೆ ಇರಬೇಕು. ಆಗಲೇ ಆ ವಿವಾಹ ಬಂಧನ ಯಶಸ್ವಿಯಾಗಿ ಸಾಗುತ್ತದೆ. ಒಬ್ಬರ ಬಗ್ಗೆ ಒಬ್ಬರಿಗೆ ನಂಬಿಕೆ ಇಲ್ಲದಿದ್ದರೆ ಅಂತಹ ಸಂಸಾರದಲ್ಲಿ ಬಿರುಕುಗಳು ಕಾಣಿಸಿಕೊಂಡು ಕೊನೆಗೆ ವಿಚ್ಛೇದನವೂ ಆಗಬಹುದು. ಅಭಿಮಾನ. ನಿಮ್ಮ ಕನಸುಗಳು, ಗುರಿ, ಹೆಚ್ಚಿನ ಸಾಧನೆ ಇವುಗಳ ಬಗ್ಗೆ ಸಂಗಾತಿಗೂ ಒಲವಿರಬೇಕು. ನಿಮ್ಮ ಕನಸುಗಳ ಬಗ್ಗೆ ನಿರ್ಲಕ್ಷ್ಯವಾಗಿ ವರ್ತಿಸುವ ಸಂಗಾತಿಯೊಂದಿಗೆ ನೀವು ಜೀವನವನ್ನು ಕಳೆಯಲಾರಿರಿ. ಹೀಗಾಗಿ ಒಬ್ಬರ ಗುರಿ ಸಾಧನೆಗಳನ್ನು ಮತ್ತೊಬ್ಬರು ಅಭಿಮಾನಿಸಿದರೆ, ಗೌರವಿಸಿದರೆ ಅಂತಹ ಸುಖಿ ದಾಂಪತ್ಯಕ್ಕಿಂತ ಬೇರೊಂದಿಲ್ಲ. ಅರ್ಥ ಮಾಡಿಕೊಳ್ಳಬಲ್ಲ ವ್ಯಕ್ತಿ. ಜೀವಮಾನ ಪೂರ್ತಿ ನಿಮ್ಮ ಜೊತೆಗಿರುವ ವ್ಯಕ್ತಿ ನಿಮ್ಮನ್ನು ಅರ್ಥ ಮಾಡಿಕೊಂಡಾಗ ಮಾತ್ರವೇ ನಿಮ್ಮ ಸಂಸಾರ ಜೀವನ ಸುಖಮಯವಾಗಿ ಸಾಗುತ್ತದೆ. ಹಾಗಾಗಿ ನಿಮ್ಮ ಜೀವನ ಸಂಗಾತಿಯಾಗುವವರೊಂದಿಗೆ ಸ್ವಲ್ಪ ಹೊತ್ತು ಕುಳಿತು ನಿಮ್ಮ ನಿಮ್ಮ ಅಭ್ಯಾಸಗಳನ್ನು, ಅಭಿರುಚಿಗಳನ್ನು, ಕನಸುಗಳನ್ನು, ಗುರಿ ಸಾಧನೆಗಳನ್ನು, ಪದ್ಧತಿಗಳನ್ನು, ಇಷ್ಟಾನಿಷ್ಟಗಳು, ನಿಮಗಿರುವ ಹೊಣೆಗಾರಿಕೆಗಳು ಎಲ್ಲದರ ಬಗ್ಗೆ ಮಾತನಾಡಿ ಅದಕ್ಕೆ ಆ ವ್ಯಕ್ತಿಯ ಪ್ರತಿಸ್ಪಂದನೆ ಹೇಗಿದೆಯೋ ಎಂದು ತಿಳಿದುಕೊಳ್ಳಿ. ಇಬ್ಬರಿಗೂ ಸರಿ ಹೋಗುತ್ತದೆ ಎಂದರೆ ವಿವಾಹ ಮಾಡಿಕೊಳ್ಳಿ. ಮತ್ತೊಂದು ವಿಷಯ, ಸೆನ್ಸ್ ಆಫ್ ಹ್ಯೂಮರ್ ಇರುವ ವ್ಯಕ್ತಿಯನ್ನು ಮದುವೆಯಾದರೆ ಎಷ್ಟೇ ಕಷ್ಟ ಬಂದರೂ ಆನಂದವಾಗಿ ಅವರ ಜೊತೆ ಸಂಸಾರ ಸಾಗಿಸಬಹುದು. ಹಾಗಾಗಿ ಮದುವೆಯಾಗುವ ಮುನ್ನವೇ ಈ ವಿಷಯಗಳೆಲ್ಲವನ್ನು ತಿಳಿದುಕೊಂಡರೆ ಜೀವನ ಸುಖಮಯವಾಗುವುದರಲ್ಲಿ ಸಂದೇಹವಿಲ್ಲ. ಧನ್ಯವಾದಗಳು.